ಇಲ್ಲಿ ಯಾವುದೋ ಪಂಚಾಯತಿ ಡಿಸ್ಕಷನ್ ಥರ ಬೇರೆ ಇತ್ತು. ನಮ್ಮ ಟಿಫನ್ ಇಲ್ಲಿ ಮಾಡಿದ್ವಿ ನಾವು. ಕಾಮತ್ ಉಪಚಾರ ಸಿರಾ ಇದು. ಇನ್ನು ಡಿಸ್ಕಷನ್ ನಡೀತಾನೆ ಇತ್ತು. ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟಾಗಿ ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ welcome ಮಾಡ್ತಾಯಿದ್ದೀನಿ. ಅದು ಏನಪ್ಪ ಅಂದರೆ, ನೋಡಿದ್ರಲ್ವ, ಇಡ್ಲಿ ವಡ, ಡಿಪ್ಡ್ ಇಡ್ಲಿ ವಡಾದಿಂದ ನಿಮಗೆ ನನ್ನ ವೀಡಿಯೋಗೆ welcome ಮಾಡ್ತಿದ್ದೀನಿ.
ಕಾಳಜಿ ಮಾಡುತ್ತೀನಂತಿ ನಿಂಗಾರ್ ಬ್ಯಾಡಂತರ ಮಾಡಪ್ಪ ಚಿಂತಿ.
ಸೊ ತಡ ಮಾಡದೆ ಇನ್ನೇನು ಶುರು ಮಾಡೋಣ ಬನ್ನಿ ವೀಡಿಯೋನ. ನಿಮಗೆಲ್ಲರಿಗೂ Manojaya Vlogsಗೆ ಸ್ವಾಗತ ಸುಸ್ವಾಗತ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ವಿಡಿಯೋ ಹೇಗೆ ಅನ್ನಿಸ್ತು ಅಂತಂದು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈಗ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ನಿಮಗೂ ಐಡಿಯಾ ಇರುತ್ತೆ. ಕಾಮತ್ ಉಪಚಾರಲ್ಲಿ ಯಾವಾಗ ಯಾವಾಗ ಊಟ ಮಾಡ್ತೀವಿ ಅಥವಾ ಟಿಫನ್ ಯಾವಾಗ ಮಾಡ್ತೀವಿ ಅಂತ ನಿಮ್ಗೆ ಆಲ್ರೆಡಿ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ. ಅಲ್ಲಿಗೆ ಹೋಗ್ತಾ ಇರೋದು. ನಾವು ತುಮಕೂರಿಗೆ ಬಂದಾಯಿತು. ತುಮಕೂರಲ್ಲಿ ಈ ಮಂದಾರಗಿರಿ ಬೆಟ್ಟ ಎಷ್ಟು ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ. ಇಲ್ಲಿಂದನೇ ಕಾಣಿಸುತ್ತೆ ನೋಡಿ ನಿಮ್ಗೆ ಮಂದಾರಗಿರಿ ಬೆಟ್ಟ. ಇದನ್ನು ಹಾಗೆ ಒಂದು ತುಣುಕು ತೆಕ್ಕೊಂಡೆ ನಿಮ್ಗೆ ತೋರ್ಸೋಣ ಅಂತ. ಇದು ಹೈವೇಯಲ್ಲಿ ನಮ್ಮ ಕಾರಿನ ಮೈಲೇಜ್ ನೋಡ್ತಾ ಇರ್ಬೋದು ನೀವು, ಇಪ್ಪತ್ತೊಂದು ಬರ್ತಾ ಇದೆ Kia Syrosದು. ಈಗ ನೀವು ನಮ್ಮ ಲೆಫ್ಟ್ ಸೈಡಲ್ಲಿ ಏನು ನೋಡ್ತಾ ಇದ್ದೀರಾ, ಅದು ನಮ್ಮ ಗೋವಾ ವಿಡಿಯೋದಿಂದ ಫೇಮಸ್ ಆಗಿರುವಂಥ ದರ್ಶನ್ ಅಣ್ಣ ಅವರ ಕ್ಯಾಂಪಸ್ಸು. ಇಲ್ಲೇ ಅವರು ವರ್ಕ್ ಮಾಡ್ತಾ ಇದ್ದಾರೆ, ಗೀತಮ್ ಯೂನಿವರ್ಸಿಟಿ ಅಂತ. ಇದು ದೊಡ್ಡಬಳ್ಳಾಪುರದ ಹತ್ರ ಬರುತ್ತೆ. ಸೊ ಆ ಕ್ಯಾಂಪಸ್ನ ನಿಮಗೂ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಅವರ ಗೋವಾ ಮಕ್ಮಲ್ ಮಾಡಿರುವಂಥ ವೀಡಿಯೋನ ಇನ್ನೂ ನೋಡಿಲ್ಲ ಅಂದರೆ ಹೋಗಿ ನೋಡೋದನ್ನು ಮರಿಬೇಡಿ. ವೀಡಿಯೋಸಲ್ಲಿರುತ್ತೆ, ನೋಡಿ ಒಂದು ಕಮೆಂಟ್ ಹಾಕಿ ಹೇಗನ್ನಿಸ್ತು ಅಂತ ನಿಮ್ಮ ಅನಿಸಿಕೆಗಳನ್ನ ಅಲ್ಲಿ ಕಮೆಂಟ್ನಲ್ಲಿ ತಿಳಿಸ್ಕೊಡಿ.
Five thirty nine point nine. ನೋಡೋಣ ಈ ಸಲ ಫುಲ್ ರೀಫಿಲ್ ಮಾಡಿಸಿದಾಗ ಎಷ್ಟಿದೆ.
ಏನು ನೀವು ಮೈಲೇಜ್ ನಾನು ಹೇಳ್ತೀನಲ್ವ, ಅದನ್ನು ಕೇಳ್ತಿರಲ್ವ, ಇದು actually most of the time ನಾವು ಸಿಟಿಯಲ್ಲೇ ಓಡಿಸಿರೋದು, ಸಿಟಿ ಬಿಟ್ಟು ಹೋಗಿರಲಿಲ್ಲ. ಇದೇ ಹೊರಗಡೆ ಬಂದಿರೋದು ನಾವು. ಇದೊಂದು, ಇನ್ನೊಂದು ನೀವು ನೋಡಿರ್ತೀರ ಬೊಮ್ಮಘಟ್ಟಕ್ಕೆ ಹೋಗಿದ್ದಷ್ಟೆ. ಇನ್ನು ಫಸ್ಟ್ ಸರ್ವಿಸ್ ಕೂಡ ಆಗಿಲ್ಲ Kia Syrosದು. ಬಟ್ ಆದ್ರೂ ನೀವು ನೋಡಿದ್ರಲ್ವ, five thirty nine point nine kilometres. ಈಗ ನಾವು ರೀಫಿಲ್ ಮಾಡಿಸಿದ್ದು thirty seven point nine zero ಆಗಿತ್ತು. So total fourteen point two four ಕೊಟ್ಟಿದೆ ಮೈಲೇಜ್. ಬೆಂಗಳೂರು ಎಂಟ್ರ್ ಆದ್ವಿ. ಇದು ಆ್ಯಕ್ಚುಲಿ ನನ್ನ ತಮ್ಮ ಆಫೀಸ್ಗೆ ಹೋಗ್ಬೇಕಾಗಿತ್ತು, ಅದಕ್ಕೆ ನಮ್ಮ ಕಾರಲ್ಲಿ ಬಂದಿದ್ವಿ. ಹಾಗೇನೆ ಹೇಗೆ ಮೈಲೇಜ್ ಗಿಲೇಜ್ ಎಲ್ಲ ಹೆಂಗೆ ಕೊಡುತ್ತೆ ಅಂತ ಚೆಕ್ ಮಾಡೋಣ ಅಂತಂದು ನಮ್ಮ ಹರ್ಷ ಅಣ್ಣನೂ ಜೊತೇಲಿ ಬಂದಿದ್ದರು. ನೋಡಿ ಎಂಥ ಕಡೆ ಹೋಗಿದ್ದೀವಿ ಒಂದೇ ಸಲಕ್ಕೆ. ನಿಮಗೆ ಗೊತ್ತಿರ್ಬೋದು, ಬ್ರಿಡ್ಜ್ ನೋಡಿದ ತಕ್ಷಣ ಯಾವುದಿದು ಬೆಂಗಳೂರಲ್ಲಿ ಅಂತ ಗೊತ್ತಾಗಿರುತ್ತೆ. ಯಾವುದು ಅಂತ ಗೊತ್ತಾಗಿದ್ದರೆ ಪ್ಲೇಸ್ನ ಕಮೆಂಟ್ ಮಾಡಿ. ಫುಲ್ಲು ಟ್ರಾಫಿಕ್ ಇರುವಂತಹ ಜಾಗಕ್ಕೆ ಹೋಗಿದ್ದೀವಿ. ಪರವಾಗಿಲ್ಲ, ಅಭ್ಯಾಸ ಆಗುತ್ತೆ ಅಂತಂದು ಹೋದ್ವಿ. ಏನು ಅಲ್ಲಿ ಏನೇನು ಮಾಡಿದ್ವಿ ಅಂತಂದು ಆಮೇಲೆ ನೋಡ್ಮಂತ್ರಿ. ಈಗ ಈ ಬೆಂಗಳೂರು ಟ್ರಾಫಿಕ್ಕಿನ ನಂಟು ನಿಮಗೆ ಗೊತ್ತೇ ಇದೆ, ನಾನೇನು ಹೇಳೋದು ಬೇಕಿಲ್ಲ. ಇದೇ ಟ್ರಾಫಿಕ್ಕಲ್ಲಿ ಹಂಗೆ ತೆವಳ್ಕೊಂತ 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 ಇವನ ಆಫೀಸ್ ಹತ್ರ ನಾವು ರೀಚ್ ಆದ್ವಿ. ಮಹದೇವಪುರದಲ್ಲಿರುವಂಥ ಆಫೀಸ್ ಬೇರೆ ಇವ್ರದ್ದು. ಅಯ್ಯೋ, ಅದಕ್ಕೆ ನೀವು ನೋಡಿದ್ರಲ್ಲ ಆಗಲೇ ಟೀನ್ ಫ್ಯಾಕ್ಟ್ರಿಯಿಂದ ಹೋಗ್ಬೇಕು. ಏನು ಕತೆ, ಕೇಳೋಂಗಿಲ್ಲ ಹೇಳೋಂಗಿಲ್ಲ ನಾವು ಯಾರಿಗೂ. ಸರಿ ಹೋದ್ವಿ, ಓಡಿಸ್ಕೊಂಡು ಹೋದ್ಮೇಲೆ ಅವನ ಪಾಡಿಗೆ ಅವ್ನು ಆಫೀಸ್ಗೆ ಹೋದ. ನಾನು ಮತ್ತು ನಮ್ಮ ಹರ್ಷ ಅಣ್ಣ ನಾವಿಬ್ಬರೂ ಅಲ್ಲಿ ಒಂದು ಕಡೆ ಕಾರ್ ನಿಲ್ಲಿಸಿ ಮಧ್ಯಾಹ್ನದ ಊಟ ಹಸುವಾಗಿದ್ದರಿಂದ ಬೇರೆ ಯಾವ ಹೋಟ್ಲ್ಗಳು ಇರಲಿಲ್ಲ. ಇದೆ ಒಂದಿಷ್ಟು ವೆಜ್ ಪಫು ಹಾಗೆಯೇ ಸ್ಯಾಂಡ್ವಿಚ್, ಅದೇನು ನೋಡಿದ್ರಲ್ವ ಪನೀರ್ ಸ್ಯಾಂಡ್ವಿಚ್ ತಿನ್ಕೊಂಡು ವಾಪಸ್ ಕಾರಿನ ಕಡೆ ಹೊರಟ್ವಿ. ನೀವಾಗಲೇ ನೋಡಿದ್ರಲ್ವ ಮಧ್ಯಾಹ್ನದ ಊಟ ಅಷ್ಟೊಂದು ಸರಿಯಾಗಿರಲಿಲ್ಲ, ಅದಕ್ಕೆ ಎ ಟು ಬಿಗೆ ಬಂದ್ವಿ. ಇದು ದೇವನಹಳ್ಳಿ ಹತ್ರ ಇದೆ ಎ ಟು ಬಿ, ಚೆನ್ನಾಗಿದೆ ಇಂಟೀರಿಯರ್ಸ್ ಎಲ್ಲ. ಇಲ್ಲಿ ಬಂದು ನಾವು ಲೈಟ್ ಉಪಹಾರ ಮಾಡಿಕೊಂಡು ಹೊರಡೋಣ ಅಂತಂದು ಡಿಸೈಡ್ ಮಾಡಿದ್ವಿ. ಲೈಟ್ ಉಪಹಾರ ಏನು ಮಾಡ್ಬೋದಪ್ಪ ಅಂತಂದು ನೋಡ್ತಾ ಇದ್ದರೆ ನಾವು ಡಿಸೈಡ್ ಮಾಡಿದ್ದು ದೋಸೆ ತಿನ್ನೋಣ ಅಂತ. ಬೆಸ್ಟ್ ದೋಸೆ ತಿಂದು ಮನೆಗೆ ಹೊರಟ್ರೆ ಆರಾಮಾಗತ್ತೆ ಅಂತಂದು ದೋಸೆ ಆರ್ಡ್ರ್ ಮಾಡಿ ಕೂತ್ಕೊಂಡ್ವಿ. ಸ್ವಲ್ಪ ಲೇಟಾಗಿ ಬಂತು ಮಸಾಲ ದೋಸೆ, ಬಟ್ ರುಚಿ ಚೆನ್ನಾಗಿತ್ತು, ತಿಂದ್ವಿ. ತಿಂದು ಅಲ್ಲಿಂದ ಮತ್ತೆ ನಮ್ಮ ಊರಿನ ಕಡೆಗೆ ಪಯಣವನ್ನು ನಾವು ಶುರು ಮಾಡಿದ್ವಿ. ಈ ದೇವನಹಳ್ಳಿ ಹತ್ರ ಒಳ್ಳೆ ಫುಡ್ ಕಾಂಪ್ಲೆಕ್ಸ್ ಥರನೇ ಆಗ್ಬಿಟ್ಟಿದೆ ಇಲ್ಲಿ. ನೀವು ನೋಡ್ಬೋದು ಎಲ್ಲ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳದ್ದು ಎಲ್ಲ ಇದಾವೆ ನೋಡ್ರಿ. ಪಿಜ್ಜಾ ಹಟ್ಟು, ಪೋಲಾರ್ ಬೇರು, ನೀವು ನೋಡ್ಬೋದು ಇಲ್ಲಿ ಎಲ್ಲನೂ ಒಂದೇ ಕಡೆ ಇದ್ದಾವೆ ಈ ದೇವನಹಳ್ಳಿ ಏರ್ಪೋರ್ಟಿಂದ ಹತ್ತಿರ. ಯಾಕಂದರೆ ಅಲ್ಲಿ ಒಳಗಡೆ ಹೋದರೆ ಎಕ್ಸ್ಪೆನ್ಸಿವು, ಹೊರಗಡೆನೆ ತಿನ್ಕೊಂಡು ಹೋಗೋರು ಜಾಸ್ತಿ ಜನ ಇರ್ತಾರೆ ಅಂತ ಇಲ್ಲಿ ಮೇ ಬಿ ಜಾಸ್ತಿ ಹೋಟೆಲ್ಗಳು ಅಥವಾ ರೆಸ್ಟೋರೆಂಟ್ಗಳು ಆಗಿದ್ದಾವೆ. ಚೆನ್ನಾಗಿತ್ತು ಟೇಸ್ಟು, ಟೇಸ್ಟ್ ವೈಸ್ ಪರವಾಗಿಲ್ಲ, ಚೆನ್ನಾಗಿತ್ತು. ಅಲ್ಲಿಂದ ಹೊರಟ್ವಿ. ಈಗ ನೆಕ್ಸ್ಟ್ ನೋಡ್ತೀರ ನೋಡಿ ಯಾವ ಲೆವೆಲಿಗೆ ಮಳೆ ಬಂತು ಅಂತಂದು. ನೀವು ಇಲ್ಲಿಂದ ಈ ತುಮಕೂರು ರೀಚ್ ಆಗೋವರೆಗೂ ಒಂದು ಮಳೆ ಬಂತು. ಫುಲ್ ಏನೇನೂ ಕಾಣಿಸ್ತಿಲ್ಲ, ರೋಡು ಕಾಣಿಸ್ತಿಲ್ಲ ನಮಗೆ, ಮುಂದ್ಗಡೆ ಇರೋ ವೆಹಿಕಲ್ಸ್ ಕಾಣಿಸ್ತಿಲ್ಲ. ಆ ಲೆವೆಲಿಗೆ ಜೋರಾಗಿ ಮಳೆ ಬಂತು ನೋಡ್ರಿ, ಒಂದು ಸಾಕಾಗಿ ಹೋಗ್ಬಿಡ್ತು ನಮಗಂತೂ ಓಡಿಸೋದ್ರೊಳಗೆ. ಫುಲ್ಲು ಸ್ಲೋ ಆಗಿ ಓಡಿಸ್ಕೊಂಬಂದ್ವಿ, ಯಾಕಂದರೆ ಮುಂದೆ ಏನು ಕಾಣೋದಿಲ್ಲ ಅಂತಂದು. ನಾವೆಲ್ಲ ಹೊಸ್ದಾಗಿ ಬೇರೆ ಡ್ರೈವ್ ಮಾಡ್ತಾ ಇರೋದು, ಹ್ಞೂ ಅದ್ರ ಮಧ್ಯೆ ಈ ಥರ ಬೇರೆ ಮಳೆ ಬಂದುಬಿಟ್ರೆ ಇಷ್ಟು ಜೋರಾಗಿ ಕಷ್ಟ ಆಗುತ್ತೆ. ನಿಮಗೂ ಗೊತ್ತಿರುತ್ತೆ, ನಿಮಗೂ ಇದೇ ಥರ ಯಾವಾಗಾದರೂ ಮುಂಚೆ ಅನುಭವ ಆಗಿದೆ ಅಂತಂದರೆ ಕೆಳಗಡೆ ಕಮೆಂಟ್ ಹಾಕೋದನ್ನು ಮರಿಬೇಡಿ. ನಮಗೂ ಈ ಥರ ಕ ಅನುಭವ ಆಗಿದೆ ಅಂತ ಕಮೆಂಟ್ ಮಾಡಿ. ಏನು ಮಳೆ ಆಟನೋ ಏನೋ, ಏನು ಹೇಳ್ತೀರ, ತುಮಕೂರಿಂದ ಮುಂದೆ ಏನೇನೂ ಇಲ್ಲ, ಮಳೆನೇ ಇಲ್ಲ, ಏನೂ ಇಲ್ಲ, ಎಷ್ಟು ಆರಾಮಾಗಿದೆ ನೋಡಿ. ಸೊ ನಾನೇನೇ ಡ್ರೈವ್ ಮಾಡ್ತಾಯಿದ್ದೆ ಗಾಡಿನ, ನೀವು ನೋಡ್ತಾ ಇರ್ಬೋದು. ನಾ ಸೊ ಮೂರು ಜನ ಹೋಗಿದ್ವಲ್ಲ, ಮೂರು ಜನನೂ ಸ್ವಲ್ಪ ಸ್ವಲ್ಪ ಹೊತ್ತು ಡ್ರೈವ್ ಮಾಡಿದ್ವಿ. ಫಸ್ಟ್ನೇ ಟೈಮು ಅಷ್ಟೊಂದು ದೂರ ಎಲ್ಲ ಡ್ರೈವ್ ಮಾಡೋಕ್ಕೆ ಬರಲ್ಲ, ಹಾಗೆಯೇ ನಮಗೂ ಅಷ್ಟೊಂದು ಅಭ್ಯಾಸ ಇಲ್ಲ ಅಂತ ಒಬ್ಬರಾದ್ಮೇಲೆ ಒಬ್ಬರು ಡ್ರೈವ್ ಮಾಡ್ತಾಯಿದ್ವಿ. ಇದಾದಮೇಲೆ ಮತ್ತೆ ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಇಲ್ಲಿಗೆ ಎಂಡ್ ಆಗುತ್ತೆ. ವಾಪಸ್ ಮತ್ತೆ ನಮ್ಮ ಊರ ಕಡೆ ಹೊರಟ್ವಿ. ನಾವು ನಮ್ಮ ಊರಲ್ಲಿ ರೀಚ್ ಆದ್ವಿ. ಸೊ ನಿಮಗೆ ನನ್ನ ವೀಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮತ್ತೊಮ್ಮೆ ಇಂಥದ್ದೇ ವೀಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.